ನಿಮ್ಮದು ಎ ಪಿ ಎಲ್ ಕಾರ್ಡ್ ಆಗಿರಲಿ ಅಥವಾ ಬಿ ಪಿ ಎಲ್ ಕಾರ್ಡ್ ಆಗಿರಲಿ, ರೇಷನ್ ಕಾರ್ಡಿನ ಈ ಹೊಸ ಹದಿನೈದು ಅಪ್ಡೇಟ್ನಿಂದ ಲಕ್ಷಾಂತರ ಜನರಿಗೆ ಸಂಕಷ್ಟ ಎದುರಾಗಿದೆ. ಮನೆಯಲ್ಲಿ ಬೈಕ್, ಕಾರ್ ಅಥವಾ ಯಾವುದೇ ಗಾಡಿ ಇದ್ರೂ ಕೂಡ ಮಿಸ್ ಮಾಡದೆ ಸಂಪೂರ್ಣ ವಿಡಿಯೋ ನೋಡಿ. ನಿಮ್ಮ ಕುಟುಂಬದಲ್ಲಿ ಒಟ್ಟು ಎಷ್ಟು ಜನ ಇದ್ದಾರೆ? ಆ ಕುಟುಂಬದಲ್ಲಿ ವಯಸ್ಸಾದವರು ಇದ್ದಾರಾ? ವಯಸ್ಸಾದವರು ಇದ್ರೆ ಎಷ್ಟು ಜನ ಇದ್ದಾರೆ? ಆ ಕುಟುಂಬದಲ್ಲಿ ಎಷ್ಟು ಜನರು ಮದುವೆಯಾಗಿದ್ದಾರೆ? ಕುಟುಂಬದಲ್ಲಿರುವ ಮಕ್ಕಳ ಸಂಖ್ಯೆ ಎಷ್ಟು? ಮುಖ್ಯವಾಗಿ ಒಂದೇ ಕುಟುಂಬದಲ್ಲಿ ಎಷ್ಟು ರೇಷನ್ ಕಾರ್ಡ್ ಸರ್ಕಾರದಿಂದ ನೀಡಲಾಗಿದೆ? ನಿಮ್ಮ ಕುಟುಂಬದ ಒಟ್ಟು ಆದಾಯ ಎಷ್ಟು? ಮನೆಯಲ್ಲಿ ಎಷ್ಟು ಬೈಕುಗಳಿವೆ? ಮನೆಯಲ್ಲಿ ಎಷ್ಟು ಕಾರುಗಳಿವೆ? ಆ ಒಂದು ರೇಷನ್ ಕಾರ್ಡಿನಲ್ಲಿರುವ ಕುಟುಂಬದ ಒಟ್ಟು ಆಸ್ತಿ ಎಷ್ಟು? ರೇಷನ್ ಕಾರ್ಡಿನಿಂದ ಪಡೆದ ಅಕ್ಕಿಯನ್ನ ಎಷ್ಟು ಕುಟುಂಬದವರು ಉಪಯೋಗಿಸುತ್ತಿದ್ದಾರೆ ಮತ್ತು ಎಷ್ಟು ಕುಟುಂಬದವರು ರೇಷನ್ ಅಕ್ಕಿಯನ್ನ ಉಪಯೋಗಿಸದೆ ಹಣಕ್ಕಾಗಿ ಬೇರೆಯವರಿಗೆ ಮಾರುತ್ತಿದ್ದಾರೆ? ಈಗಾಗಲೇ ಈ ರೇಷನ್ ಕಾರ್ಡಿನಿಂದ ಎಷ್ಟು ಪ್ರಯೋಜನವನ್ನ ಸರ್ಕಾರದಿಂದ ಪಡೆದುಕೊಂಡಿದ್ದಾರೆ? ಕಳೆದ ಎರಡು ವರ್ಷಗಳಲ್ಲಿ ಎಷ್ಟು ಕುಟುಂಬದವರು ತಮ್ಮ ಒಂದು ರೇಷನ್ ಕಾರ್ಡನ್ನ ಎರಡು ಮೂರು ರೇಷನ್ ಕಾರ್ಡ್ ಆಗಿ ಮಾಡಿಕೊಂಡಿದ್ದಾರೆ? ಒಂದೇ ಕುಟುಂಬದ ಎಷ್ಟು ಜನರಿಗೆ ರೇಷನ್ ಕಾರ್ಡ್ ಇದೆ? ಒಂದೇ ಮನೆಯಲ್ಲಿ ಎರಡು ರೇಷನ್ ಕಾರ್ಡ್ ಇದ್ದವರು, ಬೈಕ್ ಮತ್ತು ಕಾರುಗಳು ಫ್ಯಾಮಿಲಿ ಹೆಡ್ ಹೆಸರಿನಲ್ಲಿ ಇದ್ರೆ, ಅಂದ್ರೆ ಮಹಿಳೆಯರ ಹೆಸರಿನಲ್ಲಿ ಯಾವುದಾದ್ರೂ ಬೈಕ್ ಮತ್ತು ಕಾರು ಇದ್ದವರು. ಈಗ ಹೇಳಿರುವ ಇಪ್ಪತ್ತು ಪ್ರಶ್ನೆಗಳಲ್ಲಿ ಒಂದೇ ಒಂದು ಪ್ರಶ್ನೆ ಕೂಡ ನಿಮಗೆ ಅನ್ವಯವಾದ್ರೆ ಖಂಡಿತವಾಗಿ ನಿಮ್ಮ ರೇಷನ್ ಕಾರ್ಡಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಈ ರೀತಿಯ ಮಾಹಿತಿಗಳು ನಿಮಗೆ ಬೇರೆ ಎಲ್ಲಿಯೂ ಕೂಡ ಸಿಗಲ್ಲ. ಸರ್ಕಾರದ ಎಲ್ಲ ಯೋಜನೆಗಳು, ಎಲ್ಲ ರೂಲ್ಸ್ಗಳು ಯಾವುದೇ ಕಾರಣಕ್ಕೂ ನಿಮಗೆ ಮಿಸ್ ಆಗಬಾರ್ದು ಅಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಥವಾ ಯೂಟ್ಯೂಬ್ನಲ್ಲಿ ಎಟ್ Divakarfacts ಅಂತ ಸರ್ಚ್ ಮಾಡಿದ್ರೆ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಗುತ್ತೆ. ನಿಮ್ಮ ಬಳಿ ಎ ಪಿ ಎಲ್ ಆಗಿರಲಿ, ಬಿ ಪಿ ಎಲ್ ಆಗಿರಲಿ, ಯಾವುದಾದ್ರೂ ರೇಷನ್ ಕಾರ್ಡ್ ಇದ್ರೆ ಈಗಲೇ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಈ ಮಾಹಿತಿಯ ವಿಡಿಯೋವನ್ನ ನಿಮ್ಮ ಕುಟುಂಬದ ವಾಟ್ಸಪ್ ಗ್ರೂಪ್ಗಳಲ್ಲಿ ಈಗಲೇ ಶೇರ್ ಮಾಡಿ. ಮತ್ತು ನಿಮ್ಮ ಮನೆಯಲ್ಲಿ ಎ ಪಿ ಎಲ್ ಕಾರ್ಡ್ ಇದೆಯಾ ಅಥವಾ ಬಿ ಪಿ ಎಲ್ ಕಾರ್ಡ್ ಇದೆಯಾ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಕಳೆದ ಎರಡು ವರ್ಷಗಳಿಂದ ಕರ್ನಾಟಕದ ಜನರಿಗೆ ಹೊಸ ರೇಷನ್ ಕಾರ್ಡ್ ಮಾಡಿಸೋದು ತುಂಬಾ ಕಷ್ಟಕರವಾದ ಕೆಲಸ ಆಗ್ಬಿಟ್ಟಿದೆ. ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆ ಬಂದ ಮೇಲಂತೂ ರೇಷನ್ ಕಾರ್ಡಿನಲ್ಲಿ ಸೇರ್ಪಡೆ ಇರಲಿ, ಸತ್ತವರ ಹೆಸರನ್ನು ಕೂಡ ತೆಗೆಯುವುದು ಕಷ್ಟವಾಗಿ ಬಿಟ್ಟಿದೆ. ಈ ಫ್ಯಾಮಿಲಿ ಹೆಡ್ ಬದಲಾವಣೆ ಮಾಡಲು ಲಕ್ಷಾಂತರ ಕುಟುಂಬಗಳು ಸೈಬರ್ ಸೆಂಟರ್ ಮತ್ತು ನೆಮ್ಮದಿ ಕೇಂದ್ರಕ್ಕೆ ಅಲೆದಾಡಿದ್ದೇ ಅಲೆದಾಡಿದ್ದು. ಇದರಲ್ಲಿ ಸ್ವಲ್ಪ ಜನರು ಸಕ್ಸಸ್ ಕೂಡ ಆಗಿದ್ದಾರೆ. ಆದ್ರೆ ಈಗ ಇಂತಹ ಕುಟುಂಬಗಳಿಗೆ ದೊಡ್ಡ ಸಂಕಷ್ಟ ಎದುರಾಗಿದೆ. ನಮ್ಮ ಅತ್ತೆಗೆ ಮಾತ್ರ ಹಣ ಬರುತ್ತೆ, ನಮಗೆ ಒಂದ್ ರೂಪಾಯಿ ಕೂಡ ಕೊಡಲ್ಲ ಅಂತ ಸಾವಿರಾರು ಮಹಿಳೆಯರು ತಮ್ಮ ಹಳೆಯ ರೇಷನ್ ಕಾರ್ಡಿನಿಂದ ಡಿಲೇಟ್ ಆಗಿದ್ದಾರೆ. ಹಳೆಯ ರೇಷನ್ ಕಾರ್ಡಿನಿಂದ ಡಿಲೇಟ್ ಆಗಲು ಕಾರಣ ಬೇರೆ ಏನೂ ಇಲ್ಲ, ನಮ್ಮ ಅತ್ತೆಗೆ ಎರಡ್ ಸಾವಿರ ಸಿಕ್ಕೇ ಸಿಗುತ್ತೆ, ನಾನು ಕೂಡ ಹೊಸ ರೇಷನ್ ಕಾರ್ಡ್ ಮಾಡಿಸಿಕೊಂಡ್ರೆ ಸೊಸೆಯಾದ ನಾನು ಕೂಡ ಫ್ಯಾಮಿಲಿ ಹೆಡ್ ಆಗ್ತೀನಿ, ಆಗ ನನಗೂ ಎರಡ್ ಸಾವಿರ ರೂಪಾಯಿ ಸಿಗುತ್ತೆ, ಒಟ್ಟು ನಾಲ್ಕು ಸಾವಿರ ರೂಪಾಯಿ ಒಂದೇ ಕುಟುಂಬಕ್ಕೆ ಸಿಗುತ್ತೆ ಅನ್ನೋದು ಸೊಸೆಯ ಪ್ಲಾನ್ ಆಗಿತ್ತು. ಆದ್ರೆ ಈ ಪ್ಲಾನಿಂಗ್ ನಲ್ಲಿ ತುಂಬಾ ಜನ ಮಹಿಳೆಯರು ಸಕ್ಸಸ್ ಕೂಡ ಆಗಿದ್ದಾರೆ. ಈಗ ಈ ಎರಡ್ ಸಾವಿರ ರೂಪಾಯಿ ಆಸೆಗೆ ಕುಟುಂಬದ ಎಲ್ಲ ರೇಷನ್ ಕಾರ್ಡ್ಗೆ ಸಂಕಷ್ಟ ಎದುರಾಗಿದೆ. ಈಗ ಆಹಾರ ಇಲಾಖೆ ಈ ಕಳ್ಳಾಟವನ್ನ ತಡೆಯಲು ಮುಂದಾಗಿದೆ. ಮೊಟ್ಟ ಮೊದಲು ಇಲಾಖೆಯು ಆ ಕುಟುಂಬದಲ್ಲಿ ಹಿರಿಯರು ಅಂದ್ರೆ ಅಜ್ಜ ಅಜ್ಜಿ ಯಾರು ಅನ್ನೋದನ್ನ ಪರಿಶೀಲಿಸುತ್ತೆ. ನಂತರ ಅವರ ಮಕ್ಕಳ ಲೆಕ್ಕ ಹಿಡಿಯುತ್ತೆ. ಇದಾದ ಬಳಿಕ ಆ ಕುಟುಂಬದಲ್ಲಿ ಮದುವೆ ಆದವರು ಎಷ್ಟು ಜನರಿದ್ದಾರೆ ಮತ್ತು ಮದುವೆ ಆಗದೇ ಇದ್ದವರು ಎಷ್ಟು ಜನರು ಅಂತ ಲೀಸ್ಟ್ ಮಾಡುತ್ತೆ. ನಂತರ ಆ ಕುಟುಂಬಕ್ಕೆ ಎಷ್ಟು ರೇಷನ್ ಕಾರ್ಡ್ ಇದೆ ಅನ್ನೋದನ್ನ ಚೆಕ್ ಮಾಡುತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಇದ್ರೆ ಸಾಕು, ನೀವು ಯಾವ ರೇಷನ್ ಕಾರ್ಡ್ಗೆ ಸೇರಿದ್ದೀರಾ ಎನ್ನುವ ಮಾಹಿತಿ ಸರ್ಕಾರಕ್ಕೆ ಸಿಗುತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಮದುವೆ ಆದವರು ಯಾರಾದರೂ ಇದ್ರೆ, ಅವರು ಬೇರೆ ಮನೆಯನ್ನ ಮಾಡಿಕೊಂಡಿದ್ರೆ ಅವರು ಖಂಡಿತವಾಗಿ ಹೊಸ ರೇಷನ್ ಕಾರ್ಡನ್ನ ಮಾಡಿಸಬಹುದು. ಆದರೆ ಒಂದೇ ಮನೆಯಲ್ಲಿರುವ ಅಂದ್ರೆ ಒಂದೇ ಕುಟುಂಬದಲ್ಲಿದ್ದು ಯಾರಾದ್ರೂ ಎರಡು ರೇಷನ್ ಕಾರ್ಡ್ ಮಾಡಿಸಿಕೊಂಡಿದ್ರೆ ಅಂತವರ ರೇಷನ್ ಕಾರ್ಡ್ ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಆ ಸಮಯದಲ್ಲಿ ನಿಮ್ಮ ಹೊಸ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗಬಹುದು ಅಥವಾ ನಿಮ್ಮ ಕುಟುಂಬದ ಎಲ್ಲಾ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗಬಹುದು. ಇನ್ನು ನಿಮ್ಮ ಮನೆಯಲ್ಲಿ ಬೈಕ್, ಕಾರ್ ಯಾವ್ದಾದ್ರೂ ಇದೆಯಾ? ಸೊ ಅಂತವರಿಗೂ ಕೂಡ ಸರ್ಕಾರದಿಂದ ಒಂದು ಶಾಕಿಂಗ್ ನ್ಯೂಸ್ ಇದೆ. ಸದ್ಯದಲ್ಲೇ ಮನೆ ಮನೆಗೆ ಆಹಾರ ಇಲಾಖೆಯಿಂದ ರೇಷನ್ ಕಾರ್ಡ್ ಪರಿಶೀಲನೆಗೆ ಭೇಟಿ ನೀಡಲಿದ್ದಾರೆ. ಆದ್ರೆ ಇಲ್ಲಿ ಎಲ್ಲರ ಮನೆಗೂ ಭೇಟಿ ನೀಡಲ್ಲ. ಯಾರ ಕುಟುಂಬದಲ್ಲಿ ಒಂದಕ್ಕಿಂತ ಹೆಚ್ಚು ರೇಷನ್ ಕಾರ್ಡ್ ಇದೆಯೋ ಆ ಕುಟುಂಬಕ್ಕೆ ಭೇಟಿ ನೀಡಿ ರೇಷನ್ ಕಾರ್ಡ್ ಪರಿಶೀಲನೆ ಮಾಡಲಿದ್ದಾರೆ. ಒಂದು ವೇಳೆ ಒಂದೇ ಕುಟುಂಬದಲ್ಲಿ ವಾಸ ಮಾಡುವವರ ಮನೆಯಲ್ಲಿ ಎರಡು ರೇಷನ್ ಕಾರ್ಡ್ ಸಿಕ್ಕಿದ್ರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಲಿದೆ. ಇನ್ನು ನಿಮ್ಮ ಮನೆಯಲ್ಲಿ ಕಾರು ಏನಾದರೂ ಇದ್ರೆ, ಆ ಕಾರು ಮನೆಯ ಫ್ಯಾಮಿಲಿ ಹೆಡ್ ಹೆಸರಲ್ಲಿ ಏನಾದರೂ ಇದ್ರೆ ನಿಮ್ಮ ಬಿ ಪಿ ಎಲ್ ಕಾರ್ಡ್ ಕೆಲವೇ ತಿಂಗಳುಗಳಲ್ಲಿ ಎ ಪಿ ಎಲ್ ಕಾರ್ಡ್ ಆಗಲಿದೆ. ಕಾರಣ ಏನು ಅಂದ್ರೆ ಬಿ ಪಿ ಎಲ್ ಕಾರ್ಡುದಾರರ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗಿರಬೇಕು. ಅದಕ್ಕಿಂತ ಹೆಚ್ಚಾದ್ರೆ ನಿಮ್ಮ B P L card A P L ಆಗುತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಕಾರು ಇದೆ ಅಂತ ನಿಮ್ಮ ಅಕ್ಕಪಕ್ಕದ ಮನೆಯವರೇನಾದ್ರೂ ಫುಡ್ ಇನ್ಸ್ಪೆಕ್ಟರ್ ಬಳಿ ಕಂಪ್ಲೇಂಟ್ ಮಾಡಿದ್ರು ಕೂಡ ನಿಮ್ಮ B P L card A P L ಆಗಲಿದೆ. ಒಂದು ವೇಳೆ ಯೆಲ್ಲೋ ಬೋರ್ಡ್ ಕಾರ್ ಆಗಿದ್ರೆ ಏನೂ ಸಮಸ್ಯೆ ಆಗಲ್ಲ. ಇನ್ನು ರೇಷನ್ ಕಾರ್ಡ್ಗೆ ಚಿಕ್ಕ ಮಕ್ಕಳನ್ನ ಸೇರ್ಪಡೆ ಮಾಡಲು ನಿಮಗೆ ಯಾವುದೇ ರೀತಿಯ ಇನ್ಕಮ್ ಸರ್ಟಿಫಿಕೇಟ್ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮಕ್ಕಳ ವಯಸ್ಸು ಆರು ವರ್ಷದ ಒಳಗಿದ್ರೆ ಆ ಮಕ್ಕಳ ಆಧಾರ್ ಕಾರ್ಡ್ ಮತ್ತು ಜನ್ಮ ದಾಖಲೆ ಸಾಕಾಗುತ್ತೆ. ಜನ್ಮ ದಾಖಲೆಯಲ್ಲಿರುವ ನೋಂದಣಿ ಸಂಖ್ಯೆಯನ್ನು ಎಂಟ್ರಿ ಮಾಡಿ ನಿಮ್ಮ ಮಕ್ಕಳನ್ನು ನಿಮ್ಮ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಿಸಬಹುದು. ಇನ್ನು ಹೊಸದಾಗಿ ಮದುವೆಯಾದವರು ತಮ್ಮ ಹೆಂಡತಿಯ ಹೆಸರನ್ನ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಲು ಮೊದಲು ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನ ಮಾಡಿಕೊಳ್ಳಬೇಕಾಗುತ್ತೆ. ಮ್ಯಾರೇಜ್ ಸರ್ಟಿಫಿಕೇಟ್ ಆದ ನಂತರ ನಿಮ್ಮ ಹೆಂಡತಿಯ ಆಧಾರ್ ಕಾರ್ಡಿನಲ್ಲಿರುವ ಅಡ್ರೆಸ್ ಅನ್ನ ಅಪ್ಡೇಟ್ ಮಾಡಬೇಕು. ಇದಾದ ಬಳಿಕ ಅದೇ ಅಡ್ರೆಸ್ಗೆ ಒಂದು ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಮಾಡಬೇಕಾಗುತ್ತೆ. ಆ ಇನ್ಕಮ್ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗಿರಬೇಕು. ಈಗ ಸಾಮಾನ್ಯವಾಗಿ ಬಿ ಪಿ ಎಲ್ ಕಾರ್ಡ್ ಇದ್ದವರ ವಾರ್ಷಿಕ ವರಮಾನ ಇಪ್ಪತ್ತರಿಂದ ಐವತ್ತು ಸಾವಿರ ಅಂತ ಆದಾಯ ಪ್ರಮಾಣ ಪತ್ರದಲ್ಲಿ ಹಾಕಲಾಗುತ್ತೆ. ಈಗ ನಿಮ್ಮ ಹೆಂಡತಿಯ ಹೆಸರನ್ನ ಸೇರ್ಪಡೆ ಮಾಡಲು ಕೇವಲ ಇನ್ಕಮ್ ಸರ್ಟಿಫಿಕೇಟ್ ನಲ್ಲಿರುವ ಆರ್ ಡಿ ನಂಬರ್ ಸಾಕಾಗುತ್ತೆ. ನೀವು ಅವರನ್ನ ಸೇರ್ಪಡೆ ಮಾಡುವ ಮೊದಲು ಅವರು ಮೊದಲು ಯಾವ ರೇಷನ್ ಕಾರ್ಡಿನಲ್ಲಿದ್ರೋ ಆ ಕಾರ್ಡಿನಿಂದ ಅವರ ಹೆಸರನ್ನ ಮೊದಲು ಡಿಲೀಟ್ ಮಾಡಿಸಬೇಕಾಗುತ್ತೆ. ಮೊದಲು ಡಿಲೀಟ್ ಮಾಡಿಸಿ ನಂತರ ನಿಮ್ಮ ರೇಷನ್ ಕಾರ್ಡಿಗೆ ಅವರ ಹೆಸರನ್ನ ಸೇರ್ಪಡೆ ಮಾಡಬೇಕಾಗುತ್ತೆ. ಇನ್ನು ಈಗ ನಿಮ್ಮ ಬಳಿ ಎ ಪಿ ಎಲ್ ಕಾರ್ಡ್ ಇದೆ, ಅದನ್ನ ಬಿ ಪಿ ಎಲ್ ಕಾರ್ಡ್ ಮಾಡುವುದು ಕೂಡ ತುಂಬಾ ಸುಲಭವಾಗಿದೆ. ಹೆಚ್ಚಾಗಿ ಈಗ ಮಕ್ಕಳು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ತಮ್ಮ ಮಕ್ಕಳು ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿರುವುದರಿಂದ ಮನೆಯಲ್ಲಿರುವ B P L card A P L ಆಗಿರುತ್ತೆ, ಅಥವಾ ಕೆಲವರು ಇನ್ಕಮ್ ಟ್ಯಾಕ್ಸ್ ಅನ್ನ ಫೈಲ್ ಮಾಡ್ತಿರ್ತಾರೆ, ಅದರಿಂದಾಗಿ ಕೂಡ B P L card A P L ಆಗಿರುತ್ತೆ. ಸೊ ಅಂತವರು ಏನ್ ಮಾಡಬೇಕು ಅಂದ್ರೆ ಮೊದಲು ಎ ಪಿ ಎಲ್ ಕಾರ್ಡಿನಲ್ಲಿರುವ ತಂದೆ ತಾಯಿಯ ಹೆಸರನ್ನ ಡಿಲೀಟ್ ಮಾಡಿಸಬೇಕು. ಇದಕ್ಕೆ ಫುಡ್ ಇನ್ಸ್ಪೆಕ್ಟರ್ ಒಪ್ಪಲ್ಲ, ಆದ್ರೆ ರೂಲ್ಸ್ ಪ್ರಕಾರ ಮಕ್ಕಳು ಮದುವೆ ಆದ್ರೆ ಅವರು ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನ ತೋರಿಸಿ ತಮ್ಮ ತಂದೆ ತಾಯಿಯರ ಹೆಸರನ್ನ ರೇಷನ್ ಕಾರ್ಡಿನಿಂದ ಡಿಲೀಟ್ ಮಾಡಿಸಬಹುದು. ನಂತರ ಅದೇ ತಂದೆ ತಾಯಿಯರ ಹೆಸರಲ್ಲಿ ಹೊಸದಾಗಿ ಒಂದು ಆದಾಯ ಪ್ರಮಾಣ ಪತ್ರವನ್ನ ಮಾಡಿಸಬೇಕು. ನಂತರ ಅದೇ ಆದಾಯ ಪ್ರಮಾಣ ಪತ್ರದ ಮೂಲಕ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಹಾಕಬೇಕಾಗುತ್ತೆ. ಈ ರೀತಿ ನೀವು ನಿಮ್ಮ ಮನೆಯಲ್ಲಿರುವ ಎ ಪಿ ಎಲ್ ಕಾರ್ಡ್ ಅನ್ನ ಬಿ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಮಾಡಬಹುದು. ನಿಮಗೆ ಇದು ಒಂದೇ ಆಪ್ಷನ್ ಬಿಟ್ಟು ಬೇರೆ ಆಪ್ಷನ್ ಇಲ್ಲವೇ ಇಲ್ಲ. ಇನ್ನು ಫ್ಯಾಮಿಲಿ ಹೆಡ್ ಬದಲಾವಣೆ ಮಾಡುವುದು ಕೂಡ ತುಂಬಾ ಸುಲಭ. ಒಂದು ವೇಳೆ ಫ್ಯಾಮಿಲಿ ಹೆಡ್ ಮರಣ ಹೊಂದಿದ್ರೆ ಅವರ ಮರಣ ದಾಖಲೆಯನ್ನ ಫುಡ್ ಇನ್ಸ್ಪೆಕ್ಟರ್ ಬಳಿ ತೋರಿಸಿ ಫ್ಯಾಮಿಲಿ ಹೆಡ್ ಹೆಸರನ್ನ ಆದಷ್ಟು ಬೇಗ ಬದಲಾವಣೆ ಮಾಡಬಹುದು. ಆದರೆ ಸಮಸ್ಯೆ ಏನು ಅಂದ್ರೆ ಸೇರ್ಪಡೆ ಬೇಗ ಆಗುತ್ತೆ, ಆದರೆ ಗೃಹಲಕ್ಷ್ಮಿ ಹಣ ಹೊಸ ಫ್ಯಾಮಿಲಿ ಹೆಡ್ಗೆ ಬರಲು ಮೂರರಿಂದ ನಾಲ್ಕು ತಿಂಗಳು ಸಮಯ ತಗೊಳ್ಳುತ್ತೆ. ಕೆಲವರಿಗೆ ಹೊಸ ರೇಷನ್ ಕಾರ್ಡ್ ಮಾಡಿ ಎರಡು ತಿಂಗಳೊಳಗೆ ಗೃಹಲಕ್ಷ್ಮಿಯ ಎರಡ್ ಸಾವಿರ ಹಣ ಸಿಗುತ್ತೆ. ಈ ವಿಡಿಯೋದಲ್ಲಿ ರೇಷನ್ ಕಾರ್ಡಿನ ಹದಿನೈದು ಅಪ್ಡೇಟ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸಿದ್ದೀವಿ. ಪೂರ್ತಿ ವಿಡಿಯೋ ನೋಡಿದವರಿಗೆ ಎಲ್ಲ ಡೌಟ್ ಕ್ಲಿಯರ್ ಆಗಿರುತ್ತೆ. ಇನ್ನೂ ಯಾವುದಾದ್ರೂ ಡೌಟ್ ಇದ್ರೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಬಾರ್ದು ಅಂದ್ರೆ ಜಾಗೃತರಾಗಿರಿ. ನಾವೀಗಾಗಲೇ ಹೇಳಿರುವ ತಪ್ಪನ್ನ ಮಾಡ್ಲಿಕ್ಕೆ ಹೋಗಬೇಡಿ ಮತ್ತು ಸಮಸ್ಯೆ ಬಗೆಹರಿಸುವುದು ಹೇಗೆ ಅನ್ನೋದನ್ನು ಕೂಡ ತಿಳಿಸಿದ್ದೀವಿ. ಈ ಸಂಪೂರ್ಣ ಮಾಹಿತಿಯ ವಿಡಿಯೋವನ್ನ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಸಂಬಂಧಿಕರಿಗೆ ವಾಟ್ಸಪ್ನಲ್ಲಿ ಶೇರ್ ಮಾಡಿ. ಮಾಹಿತಿ ಇಷ್ಟವಾಗಿದ್ದರೆ ವಿಡಿಯೋವನ್ನ ಲೈಕ್ ಮಾಡಿ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲದಿದ್ರೆ ನಿಮಗೆ ತುಂಬಾ ಮಾಹಿತಿ ಮಿಸ್ ಆಗುತ್ತೆ.